ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಒಂದು ಸಾರರೂಪದ ಅಧ್ಯಯನ, ಸಾರರೂಪದ ಅಧ್ಯಯನ. ಈಗ ನಾವು ಬೇಂದ್ರೆಯವರ ಜೀವನ ಪರಿಚಯ ಸ್ವತಃ ಶ್ರೀ ವಾಮನ ಬೇಂದ್ರೆಯವರು ಬರೆದುಕೊಟ್ಟದ್ದರತ್ತ ಹೋಗ್ತಾ ಇದ್ದೇವೆ. ನಿನ್ನೆ ಎಲ್ಲಿದ್ವಿ ನಾವು? ಅವರು ಗದಗಿನ ವಿದ್ಯಾದಾನ ಸಮಿತಿಯಲ್ಲಿ ಅಲ್ಲಿ ಆಡಳಿತ ಮಂಡಳಿ ಅವ್ರಿಗೆ ಹೇಳ್ತು, ನಿಮ್ಮ ಸೇವೆ ಬ್ಯಾಡ ನಮಗೆ, ಬೆಳವಡಿಯಿಂದ ಬರ್ತಾರೆ, ಮನೆಯೊಳಗೆ ನೋಡಿದ್ರೆ ಒಂದು ಲೆಟರ್, ನಿಮ್ಮ ಸೇವೆ ಬೇಡ ಅಂತ ಹೇಳ್ಬಿಡ್ತಾರೆ. ಬೇಂದ್ರೆಯವ್ರಿಗೆ ಎಷ್ಟು ಶಾಕ್ ಆಗಿರ್ಬೋದು. ಮರುದಿವಸ ಮರಳಿ ಧಾರವಾಡದತ್ತ ಪ್ರಯಾಣ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬಂದ ಮೇಲೆ ಬರೆದಂಥ ಕವನ ಎಷ್ಟೋ ದಿನದ ಮೇಲೆ, ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನೀ ಊರಿಗೆ, ಬಾರೋ ಸಾಧನ ಕೇರಿಗೆ, ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದ ಏರಿಗೆ, ಹಸಿರು ಸೇರಿದ ಊರಿಗೆ, ಹಸಿರು ಚಾಚಿದೆ ದಾರಿಗೆ, ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ, ಬಾರೋ ಸಾಧನ ಕೇರಿಗೆ, ಬಾರೋ ಸಾಧನ ಕೇರಿ. ನಾಲ್ಕು ನುಡಿಗಳು. <laughs> ಆಮೇಲೆ ಎಲ್ಲಿ ಹುಡುಕ್ಬೇಕಲ್ಲ ನೌಕರಿ, ನೌಕರಿ ಹುಡುಕ್ಬೇಕು. ಇನ್ನು ಪುಣೆಯೊಳಗೆ ಅವ್ರು 1943ರೊಳಗೆ ಪುಣೆಯೊಳಗೆ ಕಾಮರ್ಸ್ ಕಾಲೇಜಿನಾಗ ಟೆಂಪರರಿ ಕನ್ನಡ ಅಧ್ಯಾಪನ ಪ್ರೊಫೆಸರ್ ಸಿಗ್ತದೆ. ಅಲ್ಲಿ ಹೋಗ್ತಾರೆ ಅವರು. ಅಲ್ಲಿ ಹೋದ ಮೇಲೆ ಆವಾಗ ಅವ್ರು ಏನು ಆಗ್ತದಪ್ಪ ಅಂತಂದರೆ, ಅಲ್ಲಿ ಇರ್ತಾರೆ ಆರಾಮ್ ಮಾಡ್ಕೋತ ಸ್ವಲ್ಪ ದಿವಸ, ಏನು ಅವ್ರು ಕಡಿಮೆ ಪಗಾರ, ಏನು ಮಾಡಬೇಕು? ಸಾಂಸಾರಿಕ ತಾಪತ್ರಯದ ಮೂಲಕ ಮನಸ್ಸು ಸಂತ್ರಸ್ತವಾಗಿತ್ತು. ಆದುದರಿಂದ ಬೇಂದ್ರೆಯವರು ಶಂಕರಾಚಾರ್ಯರ ಸೌಂದರ್ಯಲಹರಿಯ ಕನ್ನಡ ಅನುವಾದದ ಭಕ್ತಿಗೆ ಮಾರು ಹೋದರು. ಅದ್ಭುತ. ಆ ಮೊದಲಿನ 30 ಶ್ಲೋಕಗಳನ್ನು ಅವರು ಕನ್ನಡದಲ್ಲಿ ಅದ್ಭುತವಾಗಿ ಅನುವಾದ ಮಾಡಿದ್ದಾರೆ. ಅದಕ್ಕೆ ಇವರೇನಿಟ್ಟಾರ ಹೆಸರು? ಆನಂದಲಹರಿ ಅಂಥೇಳಿ. ನಾನು ಕೇವಲ ಅದರಲ್ಲಿನ ಎರಡೇ ಎರಡು ಪದ್ಯಗಳನ್ನು ವಾಚಿಸ್ತೇನೆ. ಹರನ ಮಡದಿನಿ ಹರಿಯ ಹಿಡಿದಿನಿ ವಿಧಿಯ ಬಿಡದಿಯಂದು, ಬಲ್ಲ ಜನರು ಬಲ್ಲಂತೆ ಹೊಗಳಿ ಮೆರೆಯುವರು ಬಲ್ಲೆವೆಂದು, ನಿನ್ನ ನೆಲೆಯು ನಿಲುಕುವದೆ ನುಡಿಗೆ ಕಂಗಳಿಗೆ ಕವಿಸಿ ಮಾಯೆ, ಮೂರ ಮೀರಿ ನಾಲ್ಕನೆಯದೇನು ನೀನಾಗಿ ಇರುವೆ ತಾಯೇ. ಇನ್ನೊಂದು ನಾನು ಭಾಳ ಸೇರಿದ ಕವನ ಇದು, ಮ್ಯಾಲಿನ ಮೇಲೆ ಹಾಡ್ತಾ ಇರ್ತೇನೆ. ಏನಾಗ್ತದೆ ಅಂದ್ರೆ, ತಾಯಿ, ಆ ತಾಯಿ ಮಹೇಶ್ವರಿ ಅನ್ಬೋದು, ಪಾರ್ವತಿ ಅನ್ಬೋದು, ಯಾರಾದರೂ ತನ್ನ ಸಭಾಮಂಟಪದೊಳಗೆ ವಿರಾಜಮಾನಳಾಗಿ ಕೂತಿರ್ತಾಳೆ. ಆವಾಗ ಏನಾಗಿಬಿಡ್ತದೆ ಅಂದ್ರೆ, ಆಕೆಯನ್ನು ಭೇಟಿಯಾಗಲಿಕ್ಕೆ ಶಿವ ಅಲ್ಲಿ ಹೋಗ್ಬಿಟ್ಟಿರ್ತಾನವ ದೇಶ ಸಂಚಾರಿಯಾಗಿ. ಶಿವನ ಭೇಟಿ ಆಗಲಿಕ್ಕೆ ಬರ್ತಾರೆ. ಶಿವ ಏನಾದರೂ ಈಕೆ ಹತ್ರ ಇದ್ದಾನೆ ಏನಂತ ತಿಳ್ಕೊಂಡು ಇಲ್ಲಿ ಬರ್ತಾರೆ ಈ ಮಂದಿರಕ್ಕೆ ಅವರು. ಅಂಥ ಅದ್ಭುತವಾದ ಕಲ್ಪನೆಯನ್ನು ಶಂಕರಾಚಾರ್ಯ ಮಾಡಿದ್ದನ್ನು ಇವರು ಅದಕ್ಕಿಂತ ಅದ್ಭುತವಾಗಿ ಮಾಡಿದ್ದಾರೆ. <laughs> ಯಾರು ಬರ್ತಾರೆ? ಬ್ರಹ್ಮ, ವಿಷ್ಣು, ಆಮೇಲೆ ಇಂದ್ರ, ಇವರು ಮೂರು ಮಂದಿ ಬಂದ್ಬಿಡ್ತಾರೆ. ಎಂಥ ಅದ್ಭುತವಾದ ಕವನ ರಚಿಸ್ಯಾರ ಬೇಂದ್ರೆ ಅಂದ್ರೆ, ಆವಾಗ ಏನಾಗಿಬಿಡ್ತೀವಿ, ಒಳಗೆ ಬಂದು ಆಕೆಗೆ ನಮಸ್ಕಾರ ಮಾಡ್ತಾ ಇರ್ತಾರೆ ಇವರು ಮೂರು ಮಂದಿ. ಆಕೆಗೆ ಮಹೇಶ್ವರಿ ಅಂತ ತಿಳ್ಕೊಡ್ರಿ, ನಮಸ್ಕಾರ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆ ಮುಖ್ಯ ಬಾಗಲದಿಂದ ಶಿವ ಬಂದ್ಬಿಡ್ತಾನೆ. ಗಂಡ ಬಂದ ಅಂಥೇಳಿ ಈಕೆ ಎದ್ದು ಹೊಂಟು ಬಿಡ್ತಾಳೆ. ಆ ಸಂದರ್ಭ ಇದು ಅದ್ಭುತ. ಭವನು ಭವನಕ್ಕೆ ಬಂದಿರೆ, ಭವ ಅಂದ್ರೆ ಶಿವ, ಭವನು ಭವನಕ್ಕೆ ಬಂದಿರೆ ನೀನು ವಿಭ್ರಮಗೊಂಡಿರೆ, ನಿನ್ನ ಜನರು ಪರಾಕು ಹೇಳಿ ವಿಳಾಸ ಸಂಭ್ರಮದಿಂದಿರೇ. ಅವಾಗ ಸುತ್ತಮುತ್ತಲೆಲ್ಲ ದಾಸಿಯರು ಸಖಿಯರು ಶಿವಾಯ ನಮಃ ಅಂತೆಲ್ಲ 108 ಪರಾಕು ಹೇಳ್ತಿರ್ತಾರಲ್ಲ ಹಂಗೆ. ನಿನ್ನ ಜನರು ಪರಾಕು ಹೇಳಿ ವಿಳಾಸ ಸಂಭ್ರಮದಿಂದಿರೆ, ಬ್ರಹ್ಮ ಮಕುಟವು ತಾಯಿಯೇ, ಹರಿಕಿರೀಟವು ಮಾಯೆಯೇ, ಇಂದ್ರ ಶಿರ ಶಿವ ಜಾಯೆಯೇ, ಎಡವಿ ಗಿಡವಿ ತಾಕಿಗೀಕಿ ಎನ್ನುತ್ತೆನ್ನುತ್ತ ಮುಂದಿರೇ. ಎಲ್ಲರೂ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟಾರಂತ. ಅದ್ಭುತವಾದ ಸೌಂದರ್ಯ ಲಹರಿ ಇರುವಂಥ ಈ ಪದ್ಯವನ್ನು ತಮ್ಮ ಅದ್ಭುತವಾದ ಕಲ್ಪನಾ ವಿಲಾಸದಿಂದ ಬೇಂದ್ರೆ ಅವರು ಎಷ್ಟು ಚಂದ ಮಾಡಿದ್ದಾರೆ ನೋಡ್ರಿ. ಆಮೇಲೆ ವಾಮನ್ ಬೇಂದ್ರೆ ಬರೀತಾರೆ, ನಾನು ಹುಟ್ಟಿದ್ದು 1935ರಲ್ಲಿ. ಆದ್ದರಿಂದ ನಾನು ತಂದೆ ತಾಯಿ ಅಣ್ಣ ಬೇಂದ್ರೆಯವರ ಸ್ನೇಹಿತರು ವಿದ್ಯಾರ್ಥಿಗಳು ಇವರಿಂದ ಕೇಳಿ ತಿಳಿದುಕೊಂಡದ್ದು, ನನ್ನ ಸ್ಮರಣೆಯ ಬಣ್ಣದಿಂದ ರೂಪಿಸಿಕೊಂಡದ್ದು. 1944ರಿಂದ ಮುಂದೆ ಮಾತ್ರ ನಾನು ಬೇಂದ್ರೆಯವರ ಜೀವನವನ್ನು ಪ್ರತ್ಯಕ್ಷವಾಗಿ ನೋಡಿರುವೆ.
1944ರಲ್ಲಿ ನನ್ನ ವಯಸ್ಸು 9. ಅಂದಿನಿಂದ ಇಂದಿನವರೆಗೆ ಬೇಂದ್ರೆಯವರನ್ನು ನಾನು ನೋಡಿದ್ರಲ್ಲಿ 3 ಭಾಗ ಮಾಡಿರುವೆ. 1944ರಿಂದ 56 ಸೊಲ್ಲಾಪುರ ಜೀವನ, 1956ರಿಂದ 66 ಮರಳಿ ಧಾರವಾಡ ಜೀವನ, 66ರಿಂದ 76 ಈ ಲೇಖನವನ್ನು ಬರೆಯುವ ತರಕಿನ ಜೀವನವನ್ನು ನಾನು ವರ್ಣಿಸಲು ಮುಂದೆ ಮನಸ್ಸು ಮಾಡಿದ್ದೇನೆ ಅಂತ ಹೇಳ್ತಾರೆ. ಅದ್ಭುತ ಅಲ್ಲ? ಮಸ್ತಿನ ಅದ್ಭುತವಾದ ಘಟನೆ ನಡೀತದೆ ಬೇಂದ್ರೆಯವರ ಜೀವನದಲ್ಲಿ. ಸೊಲ್ಲಾಪುರದಲ್ಲಿ ಆ DAV college ಅಲ್ಲೇ ಒಂದು ಕನ್ನಡ ಅಧ್ಯಾಪಕ ಒಬ್ಬ ಪ್ರೊಫೆಸರ್ ಬೇಕಾಗಿರ್ತಾರೆ. ಅದಕ್ಕಾಗಿ ಕೆಲವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಅಕಸ್ಮಾತು ಬೇಂದ್ರೆ ಅವರಿಗೂ ಯಾರೋ ಹೇಳ್ತಾರೆ, ಅವರು ಭಾಳ್ಕಿ ತಮ್ಮ ಅರ್ಜಿಯನ್ನು ಅಲ್ಲಿ ದಾಖಲು ಮಾಡಿರ್ತಾರೆ. ಮಾಡಿಬಿಟ್ಟರೆ ಅಲ್ಲಿ ಆಗಲೇ ನಾನು ಬೇರೆಯವ್ರ ಕಡೆ ತಿಳಿದುಕೊಂಡಂಥ ಒಂದು ಪ್ರಸಂಗ ಅದು. ಸ.ಪ. ಗಾಂವ್ಕರ್ ಅಂತ ಮಹನೀಯರು ಇರ್ತಾರೆ ಅದ್ರೊಳಗೆ, ಅವರು ಅಪ್ಲೈ ಮಾಡಿರ್ತಾರೆ. ಆ ಹುದ್ದೆ ಅವ್ರಿಗೆ ಸಿಕ್ಕಿಬಿಡ್ತದೆ ಅಂತ ಗೊತ್ತಾಗ್ಬಿಡ್ತದೆ. ಹುದ್ದೆಗೆ ಬೇಂದ್ರೆ ಅವರು ಅಪ್ಲೈ ಮಾಡ್ಯಾರ ಅಂತ ಗೊತ್ತಾಗ್ಬಿಡ್ತದೆ. ಆವಾಗ ಸ.ಪ. ಗಾಂವ್ಕರ್ ಬಹುಶಃ ಹೇಳ್ಯಾರಂತ ಅಲ್ಲಿ ಆಡಳಿತ ಮಂಡಳಿ, ನನಗೆ ಸಾಕು, ನನಗೆ ಬೇಡ, ಪಾಪ ಬೇಂದ್ರೆಯವರು ತೊಂದರೆಯೊಳಗಿದ್ದಾರೆ, ಬೇಂದ್ರೆಯವರಿಗೆ ಈ ಪ್ರೊಫೆಸರ್ಗಿರಿ ಕೊಡ್ರಿ ಅಂತ ಹೇಳಿ ಅವರು ಮರಳಿ ಕಾರವಾರೋ ಎಲ್ಲೋ ಹೋಗಿಬಿಡ್ತಾರೆ. ಬೇಂದ್ರೆ ಅವ್ರಿಗೊಂದು ಟೆಲಿಗ್ರಾಮ್ ಕೊಟ್ಟು ಕರೆಸ್ಕೋತಾರೆ ಸೊಲ್ಲಾಪುರದ ಆ DAV ಕಾಲೇಜಿನವರು. ಆ ಟೆಲಿಗ್ರಾಮ್ ಹೆಂಗಿದೆ? God sent start, God sent start. ತಂತಿ ಬಂತು. ತಂತಿಯ ಅರ್ಥ ದೇವರಿಗೆ ಗೊತ್ತು. ಸೌಂದರ್ಯ ಲಹರಿಯ ಅನುವಾದದ ಪ್ರಸಾದ ಎಂದು ಭಾವಿಸಿ ಪುಣೆಯಿಂದ ಸೊಲ್ಲಾಪುರಕ್ಕೆ ಹೋದರು. ಅಲ್ಲಿ ಅವರು ಪೂರ್ಣಾವಧಿ ಕನ್ನಡ ಪ್ರಾಧ್ಯಾಪಕ ವೃತ್ತಿಯ ಹಾದಿ ಕಾಯುತ್ತಿತ್ತು. ಬೇಂದ್ರೆಯವರು ಹೊರನಾಡ ಕನ್ನಡಿಗರಲ್ಲಿ ಕನ್ನಡದ ಪ್ರಾಧ್ಯಾಪಕರಾದರು. ಓಹೋ, ಬೇಂದ್ರೆಯವರು ಹೊರನಾಡ ಕನ್ನಡಿಗರಲ್ಲಿ ಕನ್ನಡದ ಪ್ರಾಧ್ಯಾಪಕರಾದರು. ಜ್ಞಾನ ಗಜ ಹೊರನಾಡಿಗೆ ಹೋಯಿತು ಎಂದು ಕರ್ನಾಟಕದವರು ನಿಟ್ಟುಸಿರು ಬಿಟ್ಟರು. ಇರಲಿ, 1943ರಲ್ಲಿ ಈ ಕನ್ನಡ ಮೇಘದೂತ ಇದು ಪ್ರಕಟ ಆಯ್ತಲ್ಲ. ಮತ್ತು ಇದನ್ನು ಯಾರಿಗೆ ಅರ್ಪಿಸಿದ್ದಾರೆ? ತಮ್ಮ ಪತ್ನಿಗೆ ಅರ್ಪಿಸಿದ್ದಾರೆ. ಅದನ್ನು ಯಾವ ಒಂದು ಸಣ್ಣ ಪುಟ್ಟ ಕವನ ಬರೆದಾರೆ ನೋಡ್ರಿ. ನನ್ನ ಸೌಭಾಗ್ಯ ಲಕ್ಷ್ಮಿಗೆ, ಕಾಳಿದಾಸನ ಕಡಲ ಮುತ್ತು ಮಾಲೆಯ ನಿತ್ಯ ಮುಡುಪ ನೊಪ್ಪಿದೆ ಎಂದು ಮುಕ್ತಳಾಗು.
ಓ ಯಕ್ಷಿ ಚೈತ್ಯಾಕ್ಷಿ ಚೆನ್ನೆ ಹೃದಯದ ಸಾಕ್ಷಿ, ನನ್ನ ಕಲ್ಯಾಣಕ್ಕೆ ಯುಕ್ತಳಾಗು. ಅದ್ಭುತ ಅಲ್ಲ? ಅದ್ಭುತ. ಇಲ್ಲೇ ಭಾವಗ್ರಹಣ ಅಂತಾರವರು. ಅವರು ಭಾವಾನುವಾದ ಅನ್ನಂಗಿಲ್ಲ. ಕಾಳಿದಾಸನ ಈ ಮೇಘದೂತವನ್ನು ಭಾವಗ್ರಹಣ, ಭಾವಾನುವಾದ ಅನ್ನಂಗಿಲ್ಲ, ಭಾವಗ್ರಹಣ ಅಂಥೇಳಿ ಅದ್ಭುತವಾದ ಇವು 142 ಮಂದಕ್ರಾಂತ ರಗಳೆಯಲ್ಲಿ ರಚಿಸಿದಂತಹ ಪದ್ಯಗಳು, ಅದ್ಭುತವಾದ ಪದ್ಯಗಳು. ಕೆಲವೊಂದನ್ನು ನಾಳೆ ತಮಗಾಗಿ ಓದಿ ಹೇಳ್ತೇನೆ. ಅದ್ಭುತವಾದಂಥ ಈ ಮೇಘದೂತದ ಅನುವಾದ ಕನ್ನಡ ಸಾಹಿತ್ಯದಲ್ಲಿ ಬಹುಶ್ರೇಷ್ಠವಾದ ಅನುವಾದ ಅಂತ ಹೇಳ್ತಾರೆ. ಅನುವಾದ ಅಂತ ನಾ ಅಂತೇನೆ, ಅದು ಭಾವಗ್ರಹಣ ಅಂತ ಅವರಂತಾರೆ. ನಮಸ್ಕಾರ.